ನಾ ಏನ್ ಮಾಡಿದ್ನೆ ಸರ, ಗದಿನಾಗಿದ್ದ ಕರ್ಸಿರಿ, ಮುಂದ್ ಹುಡುಗ್ರು ಬಾಯಿ ಮಾಡಕತ್ತಾವ, ಒಂದು ಕೋಲ್ ತಗೋರಿ ಸರ ಕುಂದ್ರಸ್ರಿ ಅಂದೆ. ಒಂದು ಕೋಲ್ ತಗೊಂಬಂದ್ರು, ಹುಡುಗ್ರು ತ್ಯಾಕ್ ಬಂದ್ರು, ಕುಂತ್ಕೊಂಡ್ರು. ಏ ಸುಮ್ ಅಷ್ಟ ಅಂದಿದ್ರು ಸುಮ್ಮನೆ ಇರ್ತಿದ್ ನಾನು. ಬರ್ಬರ್ತಾ ಆ ಕೋಲ್ ನನಗೆ ತೋರ್ಸಕತ್ರ ಅವ್ರು. ಸುಮ್ಮನೆ ಕುಂತ್ಕರ್ಲೆ ಸರ, ಮಾತಾಡ್ರಿ ನೀವು, ಸುಮ್ಮನೆ ಕುಂತ್ಕರ್ಲೆ ಸರ, ಮಾತಾಡ್ರಿ ನೀವು, ಸುಮ್ಮನೆ ಕುಂತ್ಕರ್ಲೆ ಸರ. ತಾಸಾತು ಎರಡು ತಾಸಾತ್ರಿ, ಹುಡ್ರು ಸುಮ್ಮನೆ ಕುಂದ್ರವಲು ನಾನು ಮಾತಾಡೋದು ಮುಗಿಸುವಲ್ಲೆ, ಹುಡ್ರು ಸುಮ್ಮನೆ ಕುಂದ್ರವಲು ನಾನು ಮಾತಾಡೋದು ಮುಗಿಸುವಲ್ಲೆ. ಬೆವತು ಬಿಟ್ಟವ. ಯಾರು ಸುಮ್ಮನೆ ಕುಂದ್ರಸವ. ನಾ ಮಾತಾಡಕತ್ತಿದ್ದೆ, ನನ್ನ ಮುಂದೆ ಏನ್ ಅನ್ಬೇಕು ಕೇಳ್ರಿ ಅವ, ಲೇ ಹುಡ್ರ ಸುಮ್ಮನೆ ಕುಂತ್ಕರ್ಲೆ ಮರಯ್ಯ, ಈತಗ ನೀವ್ ಹಚ್ಚಿರಿ, ಆತಗ ಆ ಸ್ವಯಂ ಹಚ್ಚಿರಿ, ಯಾರು ಕೇಳಿ ಅಂದವ. ನಮ್ಮ ಮೇಲೆ ನಾವು ಹಾಸ್ಯ ಮಾಡ್ಕೊಂತೀವಿ. ಬೆಂಗಳೂರಾಗಿದ್ದ ಹುಬ್ಬಳ್ಳಿ ಬರಾಕತ್ತಿದ್ದೆ, ಟ್ರೈನ್ಯಾಗ ಒಂದ್ ಮೂರ್ ಮಂದಿ ಮುದುಕಿಯಾರ ಕುಂತ್ಕೊಂಡಿದ್ರು. ಒಬ್ಬ ಮುದುಕಿ ಹೇಳಿದ್ಲು, ಎಣ್ಣ ಅಂದು ಏನು ಅಂದೆ, ನನಗೆ ಈಗ ಬರೇ ಮೂವತ್ತೆರಡು ವಯಸ್ಸು ಅಂದ್ಲಾಕಿ. ಇನ್ನೊಬ್ಬ ಮುದುಕಿ, ಎಣ್ಣ ನನಗೀಗ ಬರೇ ಹದಿನೆಂಟು ನೋಡು ವಯಸ್ಸು ಅಂದ್ಲು. ಇನ್ನೊಬ್ಬ ಮುದುಕಿ, ಎಣ್ಣ ನನಗೀಗ ಬರೇ ಹದಿನಾರು ನೋಡು ವಯಸ್ಸು ಅಂದ್ಲು. ಮ್ಯಾಗ ಒಬ್ಬ ಮುದುಕ ಕೇಳ್ಕೊಂತ ಮಕ್ಕಂಡಿದ್ದ, ದಬಕ್ಕಿ ಹತ್ರ ಬಿಟ್ಬಿಟ್ಟವ. ಏನ ಯಾಕೆ ಬಿದ್ದೆ ಅಂತ ಕೇಳಿ ನಾನು, ನಾ ಈಗ ಹುಟ್ಟಿ ನೋಡಂದವ. ಜನಪದ ಗೀತೆ ಹಾಡಂತ ಹೇಳ್ಯಾರ, ನಿಮ್ಗೆ ಹೇಳ್ತೇನ್ರಿ. ಮೊದ್ಲು ಹಿರಿಯರು ಹಾಡ್ತಿದ್ರು ಜನಪದ ಗೀತೆನ, ಎಷ್ಟು ಚಂದ ಇರ್ತಿದ್ರು ನೋಡ್ರು. ಲಾವಣಿ ಗೀತೆಗಳು, ಆ ರಂಗಗೀತೆಗಳು, ಸೋಬಾನ ಪದ ಗೀತೆಗಳು ಎಷ್ಟು ಚಂದ ಹಾಡ್ತಿದ್ರು. ಈಗ ಟ್ರ್ಯಾಕ್ಟ್ರಿಯಾಗ ಜನಪದ ಗೀತೆ ಬಂದವ್ರಿ. ಇವತ್ತಿನ ಜನಪದ ಗೀತೆ ಕೇಳ್ಬಿಟ್ಟು ನಮ್ಮ ಜೀವನ ಪಾವನ ಆಗ್ಬೇಕು. ಹಾ ನೋಡ್ರಿ, ಎಲ್ಲರೂ ನಗಕತ್ತಾರ. ಎಂತಿಂತವ್ ಜನಪದ ಗೀತೆ ಬಂದವ್ರಿ. ಬಾ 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 ಬಾ, ದೊಡ್ಡ ಮಗಳು ಬೇಕ ನನ್ನಳಿಯ, ದೊಡ್ಡ ಮಗಳು ಬ್ಯಾಡ ಸಣ್ಣ ಮಗಳು ಬ್ಯಾಡ. ಹಾ ನೋಡ್ರಿ, ಇಂಥವು ಜನಪದ ಗೀತೆ ನಾವು ಇದನ್ನು ಕ್ಷಮಿಸ್ಬೋದು. ಮತ್ತೊಂದು ರೀತಿ ಜನಪದ ಗೀತೆ ಬಂತು, ಎಲ್ಲರೂ ಹಾಡ್ತಾರೆ ಸದ್ಯಕ್ಕೆ. ನಾ ಡ್ರೈವರ ಅಜ್ಜರ್ ನಗಕತ್ತ, ವಾಸ್ತವ ಸ್ಥಿತಿ ಇದು. ನಾ ಡ್ರೈವರ, ನಾ ಡ್ರೈವರ ಬಳತನ ಕಾಡ್ಬಿಟ್ರೆ ನೀವು. ಮತ್ತೊಂದು ರೀತಿ ಹಾಡು ಬಂತು, ಯಾವುದು? ಬಿಟ್ಟ ಹೊಂಟೆಲ್ಲ. ಹಾ ನೋಡ್ರಿ, ಅನ್ನ ಹಾಡಕತ್ತಾರ. ಮತ್ತೊಂದು ರೀತಿ ಹಾಡು ಬಂತು, ಯಾ ಹಾಡು? ಸುಟ್ಟುಕೊಂಡ ಸಾಹಿತ್ಯನ ನಿನ್ನ ಮದುವೆ ದಿವಸ, ಬಾ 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 ಬಾ, ಅಳ್ಳು ಕುಂತ ಕುಂತೇನ ನಿನ್ನ ಮದುವೆ ದಿವಸ. ಕೇಳ್ಕೊಂತ ಕುಂದ್ರಬೇಕು, ಸುಟ್ಕೊಂಡ ಸಾಯ್ಬೇಕು, ಮದುವೆ ಆಗದ ಯಾವಾಗ ಇವರು? ಇದು ಜನಪದ ಗೀತೆ, ನಾವು ಇದನ್ನು ಕ್ಷಮಿಸ್ಬೋದು. ಈಗ ಎಲ್ಲಾರು ಹಾಡ್ತಾರ ನೋಡ್ರಿ, ಹಾಡಿಸ್ತೀನಿ ಸದ್ಯಕ್ಕೆ, ಎಲ್ಲಾರು ಹಾಡ್ತಾರ ನೋಡ್ರಿ. ಪ್ರೀತಿಯ ಪರಿವಾಳ ನಮ್ಮ ಜನಪದ ಗೀತೆಗಳು ಹೆಂಗೆ? ಅದಕ್ಕೆ ನಾನು ಹೇಳ್ತೇನೆ, ನಮ್ಮ ಮೊಬೈಲ್ಗಳಿಗೆ ಯಾರಾದ್ರೂ ಟೂ ಜಿ ಕೊಡ್ಬೋದು, ಯಾರಾದ್ರೂ ತ್ರೀ ಜಿ ಕೊಡ್ಬೋದು, ಯಾರಾದ್ರೂ ಫೋರ್ ಜಿ ಕೊಡ್ಬೋದು. ಆದ್ರೆ ಈ ಜಗತ್ತಿಗೆ ಗಂಜನ್ನ ಕೊಡ್ಲಿಕ್ಕೆ ರೈತನಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗ್ತದೆ ಬಂಧುಗಳೇ. ಬರೇ ಹಾಡಂದ್ರ ಹಾಡಷ್ಟ ಅಲ್ರಿ. ನೋಡ್ರಿ, ಹಳ್ಳಿ ಒಳಗ ಆರ್ತಿ ಇರ್ತಿ ಬರ್ಬೇಕಾರ ಏ ಹೆಸರು ಹೇಳ ಹೆಸರು ಹೇಳ ಅಂತಿರ್ತಾರೆ. ಎಷ್ಟು ಚಂದ ಹೇಳ್ತಿರ್ತಾರೆ. ಮೊನ್ನೆ ಒಬ್ಬ ಹೇಳಕ್ ಚಲೋ ಮಾಡಿದ್ಲಲ್ಲೇ, ಅಮಾಸಿ ಕತ್ಲ ಅಮಾಸಿ ಕತ್ಲ ಗೋಧಿ ಬಿತ್ಲ, ನನ್ ಗಂಡನ ಹೆಸರು ಕೇಳೋರು ಹೆಣ ಎತ್ಲ ಅಂದ್ಬೇಕಿ. ಬೆಕ್ಕ ಬಂದು ಉಷ್ಯ, ಹ್ಮ್ ನನ್ ಗಂಡನ ಹೆಸರು ಬಸ್ಯ. ಸರ್ ನಾನೊಂದು ಹೇಳ್ತೀನಿ ಹೇಳುವ, ಉಪ್ಪಿಟ್ಟು ಉದುರ್ಬಾಳ ಉಳ್ಳಾಗಡ್ಡಿ ಪದರ್ಬಾಳ, ಉಪ್ಪಿಟ್ಟು ಉಪ್ಪಿಟ್ಟು ಉದುರ್ಬಾಳ ಉಳ್ಳಾಗಡ್ಡಿ ಪದರ್ಬಾಳ, ನಮ್ಮ ಮ್ಯಾಲ ನಮ್ಮ ಮನಿ ಹೌದು ನೆದರ್ಬಾಳ ನೆದರ್ಬಾಳ ನೆದರ್ಬಾಳ. ಎಷ್ಟು ಚಂದ ಹೇಳ್ತಾರೆ ಸರ್. ನಾನೊಂದು ಹೇಳ್ತೀನಿ ಸರ್, ಹೊಲಕ್ಕೆ ಹಾಕೋದು ಬೇಲಿ, ಮನಿಗೆ ಹಾಕೋದು ಕೀಲಿ. ಹೊಲ ಎಲ್ಲಿ ಆ ಮನಿಯಲ್ಲಿ? ಹೊಲಕ್ಕೆ ಹಾಕೋದು ಬೇಲಿ, ಮನಿಗೆ ಹಾಕೋದು ಕೀಲಿ. ನನ್ನ ಗಂಡನ ಹೆಸರು ಹೇಳ್ತೀನಿ ಹುಚ್ಚ ಅಂದು ಬೇಕಿ. ಸರ್ ನಾನೊಂದು ಹೇಳ್ತೀನಿ ಹೇಳುವ, ಆ ಕಡೆ ಕಪಟ ಈ ಕಡೆ ಕಪಟ, ಜಲ್ದಿ ಹೇಳುವ ಅಂದೆ. ಇನ್ನ ಏನ್ ಹೇಳ್ತೀನಿ ಅಂತ ನೋಡ್ರಿ, ಇದ ಕಲೆ. ಆ ಕಡೆ ಕಪಟ ಈ ಕಡೆ ಕಪಟ, ಊರಾಗ ಸ್ವಾಮಿಗಳ ನಾವು ಅಕ್ಕರ ಜಲ್ದಿ ಹೇಳ್ರಿ ಅಂದೆ. ಅಜರ ಆ ಕಡೆ ಕಪಟ ಈ ಕಡೆ ಕಪಟ, ಒಟ ಕಪಟ ಎಷ್ಟದವ್ರಿ ಹಿಂದೆ ನಾನು ಕೇಳ್ರಿ ಸರ್. ಏನ್ ಮಾಡ್ ಆ ಕಡೆ ಕಪಟ ಈ ಕಡೆ ಕಪಟ ಜಲ್ದಿ ಹೇಳ್ರಿ ಅಂದೆ. ಏನ್ ಹೇಳ್ಬೇಕ್ರಿ? ಆ ಕಡೆ ಕಪಟ ಈ ಕಡೆ ಕಪಟ, ನನ್ನ ಗಂಡನ ತಲೆ ಪೂರ್ತಿ ಸಪಾಟ ಅಂದು. ಹ್ಮ್ ನೆನಿಸುತ್ತಿದೆ ಯಾಕೋ ನೀನೇನೆ ನನ್ನ ಬಳೆಂದೋ, ಮಾಯದ ಲೋಕದಿ ಬಂದಳೆಂದೋ. ಸೋ ಕೈ ಮುಗಿದ ನಾವಾಗ ಮೊನ್ನೆ ಒಬ್ಬ ಇದನ್ನ ಡೊಳ್ಳಿನ ಪದ ಹಾಡ ಕಲ್ತಿದ್ದ. ಡೊಳ್ಳಿನ ಪದ ಹಾಡು ನೋಡ್ರಿ, ಮೊದ್ಲು ಎಷ್ಟು ಚಂದ ಇರ್ತಿತ್ತು. ಕುದುರೆ ಕಾಲಿಗೆ ನಾಲು ಬೇಕ, ಎತ್ತಿನ ಗಾಡಿಗೆ ಕೀಲು ಬೇಕ, ಬೀಗರ್ ಬಂದಾಗ ಹಾಲು ಬೇಕ, ಚಾಕ ಸಾಕು, ಮದುಮಗನಿಗೆ ಬಂಗಾರ ಬೇಕ, ಮದುಮಗಳಿಗೆ ಶೃಂಗಾರ ಬೇಕ, ದೇವ್ರ ಮುಂದ ಅಂಗಾರ ಬೇಕ, ಹಣಿಗೆ ಹತ್ತುದಕ್ಕೋ ಬೆಳತನಕ ಹಾಡ್ತಿದ್ರು. ಮೊನ್ನೆ ಒಬ್ಬ ಚಲೋ ಮಾಡಿದ, ಏ ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು ದೇವರಿಗೆ ಶರಣು. ಕೈ ಮುಗಿದ ನಾವು ಮೊನ್ನೆ ಒಬ್ಬ ಭಜನಿ ಪದ ಚಲೋ ಮಾಡಿದ. ಹೆಂಗ್ ಭಜನಿ ಪದ ಹಾಡ್ತಿದ್ದವ? ಶರಣು ಮಾಡುವೆ ಶರಣು ಅಬ್ಬ ಚಲೋ ಮಾಡಿದ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನ ಅವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು ಅನಿಸುತ್ತಿದೆ ಯಾಕೋ ಇಂದು ಸಾಂಬ ಜನ್ಮ ಪಾರ್ವತಿ. ಕೈ ಮುಗು ನಾನು ಎಷ್ಟು ಚಂದ ಗಟ್ಟಿ ಜನಪದ. ಏ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣ್ಣ ಗಂಡುಗಲಿಯಾಗಿ ಬಾಳಿದರ, ಬಂಡ ಆಂಗ್ಲರ ಗುಂಡಿಗೆ ಹೆದರದೆ ವೈರಿರುಂಡ ಚಂಡಾಡಿದ. ಎಷ್ಟು ಗಟ್ಟಿತನ ಇತ್ತು. ಮೂರಾ ಸಾಲಿನೊಳಗೆ ಹೇಳ್ತಾರೆ ರಾಮಾಯಣ ಮಹಾಭಾರತವನ್ನು ಬರೀ ಮೂರಾ ಸಾಲಿನೊಳಗೆ ಹೇಳ್ತಾರೆ. ಹೆಂಗ್ ಹೇಳ್ತಾರೆ? ಕಾಮ ಕಲ್ಲಿಗೆ ಸೋತ, ಭೀಮ ಬಿಲ್ಲಿಗೆ ಸೋತ, ರಾವಣ ಸೋತ ರನ್ನದಾಗ, ರಾವಣ ಸೋತ ರನ್ನದಾಗ, ಧರ್ಮರಾಯ ಸೋತ ಕುಂತಾನ ಪಗಡ್ಯಾಗ. ಹವ ನೋಡಿ ಹರಗಣ್ಣ, ಹಸಿ ನೋಡಿ ಬಿತ್ತಣ್ಣ, ಗರಿ ನೋಡಿ ಕಬ್ಬ ಕಡಿಯನ್ನ, ಗರಿ ನೋಡಿ ಕಬ್ಬ ಕಡಿಯನ್ನ, ಹೆಣ್ಣೀನ ಗುಣ ನೋಡಿ ಸರಗ ಹಿಡಿಯನ್ನ. ಬಂಗಾರ ಬಳಿಯಿಟ್ಟ ಬೈಬ್ಯಾಡ ಬಡವಾಗ, ಬಂಗಾರ ನಿನಗ. ಇದನ್ನ ಹಾಡ್ರಿ, ಏನಾಯ್ತಲ್ರಿ? ಆ ಒಂದ್ಸಲ ಜೋರಾದ ಚಪ್ಪಾಳೆ. ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊರಳುವುದು ತಡವಲ್ಲ. ಅತ್ತಿಯ ಮನಿ ಒಳಗ ಸ್ವತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರು ಉಣಬೇಕ, ಹೊತ್ತಾಗಿ ನೀಡಿದರು ಉಣಬೇಕ, ನನ್ನ ಮಗಳ ಉತ್ತಮಳಾಗಿ ಬಾಳಬೇಕ. ಊರ ಮುಂದಲ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಏನೈತಲ್ರಿ? ಕೈಲಾಸ. ಕಾಲ ಜಾರಿದರ ಕೈಲಾಸ ಹೆಣ್ಣೀನ, ಮನವು ಜಾರಿದರ ವನವಾಸ. ಶರಣಾರ ನಿನೆದಾರ ಸರಗೀಯ ಇಟ್ಟಂಗ, ಶರಣಾರ ನಿನೆದಾರ ಸರಗೀಯ ಇಟ್ಟಂಗ, ಅರಳ ಮಲ್ಲಿಗೆ ಮುಡಿದಾಂಗ, ಅರಳ ಮಲ್ಲಿಗೆ ಮುಡಿದಾಂಗ, ಎಲೆ ಮನವೇ ಶರಣಾರ ನೆನೆಯೋ, ಶರಣಾರ ನೆನೆಯೋ, ಶರಣಾರ ನೆನೆಯೋ ನನ್ನ ಬಂಧುಗಳೇ, ಇಂತಹ ಮೂಲತಃ ಜನಪದ ಗೀತೆಗಳನ್ನ ಉಳಿಸ್ರಿ ಬೆಳೆಸ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕಡೆ ನೋಡಿ ಎಂತ ಹಾಡ್ತಾರ. ಏ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ಯಾ ಕಡೆ? ಬೆಳಗಾವ, ಕೊಪ್ಪ, ಈ ಕಡೆ. ಮೈಸೂರು ಕಡೆ ಹೆಂಗ ಆಡ್ತಾರೆ ಕೇಳ್ಕೊಂಡ ಇವತ್ತು ಮರವ. ಆಹಾ, ನನ್ ಗಂಡನಾಗಿರ್ತಕ್ಕಂಥ ನಂಜುಂಡೇಶ್ವರನಿಗೆ ಮೂರು ತಿಂಗಳಾಯ್ತಲ್ವಾ, ಅವ್ನು ಹೋದಾಗ ಹೊಟ್ಟೆ ಬಿಟ್ಟಿನ ಸಸ್ಯ ತಾಯಿ ತೆಲ್ಲರಿ ಬಂದಿರ ನನ್ನ ಮುದಿನ ಸೌತಿ ಒಳಗೆ ಕುಂತಾನಲ್ಲವ, ಅವ್ನ್ ಹಾವಾದ್ರೂ ಕಚ್ಚಬಾರ್ದ. ಹಾ, ಬೆಳ್ತನಕ ಮುಗಿಯಲ್ರಿ, ಇನ್ನ ಬಹಳಷ್ಟು ಕಲಾವಿದರು ವೇದಿಕೆ ಮೇಲೆ ಇರೋದ್ರಿಂದ ಬಂಧುಗಳೇ, ನಾವೆಲ್ಲರೂ ಕೂಡ ಜನಪದವನ್ನು ಉಳಿಸೋಣ, ಬೆಳೆಸೋಣ. ಜನಪದವೇ ಜಗದ ಜೀವನಾಡಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ವಿರಾಮ ಮಾಡ್ತೇನೆ. ಓಣಿ ಹಿಡದ ನೀ ಬರುವಾಗ ಆ ನಮ್ಗೀಗ ಸ್ವಲ್ಪ ಭಾಳ ನೆಮ್ಮದಿ ಅನ್ನಿಸ್ತು. ಯಾಕಂತ ಕೇಳಿದ್ರೆ ಆಧುನಿಕತೆಯ ಭರಾಟೆ ಒಳಗಡೆ, ಜಾಗತೀಕರಣದ ಭರಾಟೆ ಒಳಗಡೆ ನಮ್ಮ ಮೂಲತಃ ಜನಪದ ಗೀತೆಗಳ ಅಸ್ತಿತ್ವ ಇವತ್ತು ಕಡಿಮೆ ಆಗ್ತಾ ಇದೆ. ಅದು ಸಂವರ್ಧನೆಗೊಳ್ಬೇಕಂತ ಕೇಳಿದ್ರೆ ಅದು ಇಂಥ ಮಠಮಾನ್ಯಗಳಿಂದ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ಹೇಳಿ ನನ್ನ ಈ ಕಾರ್ಯಕ್ರಮಕ್ಕೆ ವಿರಾಮ ಮಾಡ್ತೇನೆ. ಶರಣು ಶರಣಾರ್ಥಿ.